ಹಿಪ್ಪರಗಿ ತಾಲೂಕಿನ ಯಾಳವಾರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದ ಚೆನ್ನಾರೆಡ್ಡಿ ಸೋಮನ್ಗೌಡ ನ್ಯಾಮಣ್ಣನವರ ಇವರ ರಾಜೀನಾಮೆಯಿಂದ ತೆರವಾಗಿರುವ ಯಾಳವಾರ ಗ್ರಾಮ ಪಂಚಾಯಿತಿಯ ಮುಂದಿನ ಅವಧಿಯವರೆಗೆ ಅಧ್ಯಕ್ಷ ಸ್ಥಾನಕ್ಕೆ ದೇವೇಂದ್ರ ಮಾನಪ್ಪ ಬಡಿಗೇರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಗುರುವಾರ ಪಂಚಾಯಿತಿ ಆವರಣದಲ್ಲಿ ನಡೆದ ಅಧ್ಯಕ್ಷ ಚುನಾವಣೆಯಲ್ಲಿ ದೇವೇಂದ್ರ ಮಾನಪ್ಪ ಬಡಿಗೇರ್ ಅವಿರೋಧವಾಗಿ ಆಯ್ಕೆಯಾದರು ನೇತೃತ್ವ ವಹಿಸಿದ್ದ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಸಂಗನ್ಗೌಡ ಹರನಾಳ ಮಾತನಾಡಿ ನಮ್ಮ ಪಕ್ಷ ಸಿದ್ಧಾಂತದ ಮೇಲೆ ರಾಜಕೀಯ ನಡೆಸುತ್ತಿದ್ದು ಆಂತರಿಕ ಒಪ್ಪಂದದಂತೆ ಅಧಿಕಾರ ಹಂಚಿಕೆಯಲ್ಲಿ ದೇವೇಂದ್ರ ಬಡಿಗೇರಿವರನ್ನ ಅಧ್ಯಕ್ಷರನ್ನಾಗಿ ನೇಮಿಸಲಾಗಿದೆ ಪ್ರಜಾಪ್ರಭುತ್ವ ರೀತಿಯಲ್ಲಿ ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ಉತ್ತಮ ಆಡಳಿತ ನೀಡಿ ಗ್ರಾಮದ ಅಭಿವೃದ್ಧಿಗೆ ಶ್ರಮಿಸಬೇಕೆಂದು ತಿಳಿಸಿದರು ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀಮತಿ ಭಾರತಿ ಎಸ್ ಚೆಲುವಯ್ಯ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದರು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಶ್ರೀಮತಿ ರಂಜನಾ ಬಿ ಕಾಚೂರ ದೊಡ್ಡಪ್ಪ ಗೌಡ ಹಂಚಲಿ ನೀಲಮ್ಮ ಉಪಾರ ಅನಿಲ್ ತೆಲಗರ ಸಣ್ಣಪ್ಪ ಬಡಗಿ ನೀಲಮ್ಮ ಬೂದಿಹಾಳ ಪಿರಮ್ಮ ವಾಲಿಕಾರ್ ಗೀತಾಬಾಯಿ ಜಾಲ್ವಾದಿ ರುಕ್ಮಿಬಾಯಿ ನಾಯ್ಕೋಡಿ ಮಲಕಿಂದರಾಯ ಬೈಲದೊರೆಗಳು ಚಂದ್ರಶೇಖರ್ ಕಡ್ಕೋಳಕರ ಕಲಾವತಿ ಅಳ್ಳಗಿ ಶ್ರೀಕಾಂತ್ ಗೌಡ ಪಾಟೀಲ್ ಮೀನಾಕ್ಷಿ ನಡುವಿನಮ್ಮನಿ ಸಂಗಮಗೌಡ ತೆಗ್ಗಿನ್ಮನಿ ಸೇರಿದಂತೆ ಪಂಚಾಯಿತಿ ಸದಸ್ಯರು ಗಣ್ಯರು ಸಿಬ್ಬಂದಿ ವರ್ಗ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು ವರದಿ ಅಬಾಸಲಿ ಹಾವೇರಿ ಹಂಸ ಟಿವಿ ಕೂಡ ಸ್ಮರಿಸಿಕೊಂಡು ಇವತ್ತಿನ ದಿವಸ ಹೊಸದಾಗಿ ಅಧ್ಯಕ್ಷರಾದ ದೇವೇಂದ್ರ ಅವರನ್ನು ನನ್ನ ಪರವಾಗಿ ಅಭಿನಂದಿಸುತ್ತ ಈ ಪಸ್ ಪಕ್ಷದ ವ್ಯವಸ್ಥೆಯಲ್ಲಿ ಹಿರಿಯರು ಸಮ್ಮುಖದಲ್ಲಿ ಗ್ರಾಮದ ಗ್ರಾಮದ ಎಲ್ಲ ಹಿರಿಯರು ಎಲ್ಲ ಸದಸ್ಯರು ಸೇರಿಕೊಂಡು ಏನೇ ಏನೇ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ ಆ ವ್ಯವಸ್ಥೆ ಪ್ರಕಾರ ಸ್ವಸಂತೋಷದಿಂದ ಈ ಹಿಂದಿನ ಅಧ್ಯಕ್ಷರು ಚನ್ನಾರೆಡ್ಡಿ ನೇಮಣ್ಣವರ ಎಲ್ಲ ಸದಸ್ಯರ ಹಾಗೂ ಗುರುಹಿರಿಯ ಗ್ರಾಮದ ಗುರು ಹಿರಿಯರ ಮಾತಿಗೆ ಮಾತಿಗೆ ಮನ್ನಣೆ ಮನ್ನಣೆ ಕೊಟ್ಟು ಆ ಸಭೆಯಲ್ಲಿ ಏನು ನಿರ್ಧಾರ ಆಗಿತ್ತು ಅದರಂತೆ ಅವರು ಸ್ವಯಂ ನಿರ್ಧಾರ ಕೈಗೊಂಡು ಕೇವಲ ಗ್ರಾಮದಲ್ಲಿ ಒಂದು ಪರ್ಸೆಂಟ್ ಜನಾಂಗ ಇಲ್ಲದೇ ಇದ್ದರೂ ಕೂಡ ಅಧ್ಯಕ್ಷರನ್ನು ಮಾಡಿದ್ದು ಈ ಕಾಂಗ್ರೆಸ್ ಪಕ್ಷದ ಇತಿಹಾಸ ಈ ಗ್ರಾಮದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳು ಹಿಂದಿನ ಅಧ್ಯಕ್ಷರು ಶ್ರೀಮತಿ ನೀಲಮ್ಮ ಉಪ್ಪಾರಕ್ ಅವರಿದ್ದಾಗ ಆಮೇಲೆ ಚೆನ್ನಾರೆಡ್ಡಿ ನ್ಯಾಮಣ್ಣವರಿದ್ದಾಗ ಅನೇಕ ಕಾಮಗಾರಿಗಳನ್ನು ಕೈಗೊಂಡಿದ್ದಾರೆ ಈಗಾಗಲೇ ಮೊನ್ನೆ ಒಂದು ಸಭೆ ಸಭೆಯನ್ನು ಸಭೆಯನ್ನು ಮಾಡಿ ಮೂರು ಅಂಗನವಾಡಿ ಕೇಂದ್ರಗಳನ್ನು ಉದ್ಘಾಟನೆ ಮಾಡಿದರು ಅನೇಕ ಗ್ರಾಮದಲ್ಲಿ ಸಿ ರಸ್ತೆಗಳಾಗಿದ್ದವು ಸರ್ಕಾರದಿಂದ ಹೆಚ್ಚಿನ ಅನು ಅನುದಾನ ಎಷ್ಟು ಪಂಚಾಯಿತಿಗಿತ್ತು ಅದನ್ನು ಅದಕ್ಕೂ ಹೆಚ್ಚಿನ ಅನುದಾನವನ್ನು